ಅವರ ಆತ್ಮದೊಳಗಿರುವ ಧರ್ಮವನ್ನು ನಂಬಿ ಸ್ವಾಮಿಗಳಾದವರು ಯಾರು ಅಂದ್ರೆ ಕರಿಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿ. ಜಗತ್ತಿನಲ್ಲಿ ಯಾವ್ದು ಹೋದ್ರೂ ಈ ಜಗತ್ತಿಗೆ ಏನಾಗಂಗಿಲ್ಲ, ಆದ್ರೆ ಧರ್ಮ ಹೋದ್ರೆ ಜಗತ್ತು ನಾಶವಾಗ್ತದೆ. ಒಬ್ಬ ಸಮಯ ಬಹಳ ಐತಿ, ಹೊಟ್ಟೆ ಹಸ್ತೈತಿ, ಶುಗರ್ ಲೋ ಆಗಿರ್ತಾವ, ಅದು ನನಗೆ ಗೊತ್ತಿದೆ. ಆದ್ರೂ ನಮ್ದು ಹೈ BP ಏರ್ತಾನೆ ಹೋಗ್ತಿದೆ. ಲಕ್ಷ್ಯ ಐತೆ ನನ್ನ ಕಡೆ ಅಲ್ಲ, ಐತಿ ಶಿವ ಅಂತ ಒಂದೇ ಧ್ವನಿ ಕೇಳ್ತಾ ಇದೆ. ಏನ್ ಹೇಳ್ತಾ ಇದ್ದೆ? ಅದು ನಿಮಗ್ ಗೊತ್ತು ಅಂತ ಹೇಳ್ತೇನೆ. ಆ ಮತ್ಸ್ಯ ಜಲದೊಳಿದ್ದು ನಾಸಿಕದತ್ತ ಜಲವ ಹೊತ್ತರಿಯ ಪರಿಯ ನೋಡ. ಶರಣಿದ್ದು ಶರಣರು, ಸಂತರು, ಮಹಂತರು, ಶಿವಯೋಗಿಗಳು ಇದೇ ಭೂಮಿಯೊಳಗ ಇದೇ ಪ್ರಪಂಚದಲ್ಲಿ ಇದ್ರೂ ಸಹಿತ ಅವರ ಮನಸ್ಸಿನ ಒಳಗಡೆ ಹೆಣ್ಣು ಬರಲಿಲ್ಲ, ಅವ್ರ ಮನಸ್ಸಿನ ಒಳಗಡೆ ಮಣ್ಣು ಬರಲಿಲ್ಲ, ಅವ್ರ ಮನಸ್ಸಿನೊಳಗಡೆ ಅಧಿಕಾರ ಅಂತಸ್ತು ಬರಲಿಲ್ಲ. ಅವ್ರ ಮನಸ್ಸಿನೊಳಗಡೆ ಏನು ಬಂತು ಅಂದ್ರೆ ಧರ್ಮ ಮಾತ್ರ ಬಂತು. ಆ ಧರ್ಮ ಮಾತ್ರ ಪ್ರವೇಶ ಮಾಡಿರ್ತಕ್ಕಂಥ ಒಬ್ಬ ಶಿವಯೋಗಿ ಯಾರು ಅಂದ್ರೆ ನಮ್ಮ ಕರಿಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು. ಅಂತ ಸ್ವಾಮಿಗಳ ಈ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ ಅಂದ್ರೆ ನಮ್ಮ ಪಂಚಪೀಠಗಳ ಮೂಲ ಪೀಠವಾದಂತ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಾನ 11ನೇ ವರ್ಷದ ಈ ಪುಣ್ಯ ಸ್ಮರಣೋತ್ಸವಕ್ಕೆ ಅವರ ಆಶೀರ್ವಾದವನ್ನು ಮಾಡಲಿಕ್ಕೆ ಪೀಠದಿಂದ ದಯಮಾಡಿಸಿದ್ದಾರೆ.
ಸ್ವಲ್ಪ ಹಿಂದೆ ಕೊಡ್ತೀನಿ, ಅಲ್ಲಿ ಚೇರ್ ಅದ, ಹಿಂದೆ ಕೊಡ್ತೀನಿ.
ಪದಾಗ್ರೇ ರೇಣುವ ಯತ್ರ ಪದಂತಿ ಶಿವಯೋಗಿ ನಾಮ. ಪಾದ ಇಟ್ಟಿದ್ದಾರೆ ಅಂದ್ರೆ ಜೀವಕ್ಕೆ ಶಿವ ತತ್ವ ಬರ್ತದೆ ಅನ್ನುವಂತ ಮಾತನ್ನ ಹೇಳ್ತಾ ಅಂತ ಶಿವತತ್ವದ ಪರಂಪರೆಯನ್ನ ತಮ್ಮ ಈ ಜಗತ್ತಕ್ಕೆ ಶುಭ ಸಂದೇಶದ ಆಶೀರ್ವಚನವನ್ನು ನೀಡುತ್ತಾ ದಯಮಾಡಿಸಿರುವಂತ ಮಹಾಸನ್ನಿಧಿಯ ಶುಭ ಆಶೀರ್ವಾದ ಸಂದೇಶಕ್ಕಾಗಿ ನಾವು ನೀವೆಲ್ಲ ಕಾಯ್ತಾ ಇದ್ದೇವೆ ಅನ್ನುವಂಥ ಮಾತನ್ನ ಹೇಳಿ ಮಹಾತ್ಮರ ನುಡಿಗಳಿಗೆ ಅದಕ್ಕೆ ಕವಿ ಹೇಳ್ತಾನೆ, ಮಹಾತ್ಮರ ಬಗ್ಗೆ ಬರಿಬೇಕು ಅಂದ್ರೆ ಸಮುದ್ರದ ಮಸಿ ಮಾಡಬೇಕು ಅಂತೆ, ಭೂಮಿಯನ್ನೇ ಹಾಳಿ ಮಾಡಬೇಕಂತೆ, ಮರಗಳನ್ನೇ ಪೆನ್ನು ಮಾಡಿದ್ರು ಗುರುವಿನ ಮಹಾತ್ಮ ಬರೀಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿ ಪುಷ್ಪದಂತ ಕವಿ ಹೇಳ್ತಾನೆ. ಅಂತ ಒಬ್ಬ ಮಹಾತ್ಮರ ಒಂದು ಜೀವನ ಚರಿತ್ರೆಯನ್ನ ನಾವು ನೀವೆಲ್ಲ ಕೇಳಿಲ್ಲ, ಕಣ್ಣಾರೆ ನೋಡಿದ್ದೇವೆ. ನೀವೆಲ್ಲರೂ ಪುಣ್ಯಾತ್ಮರು ಅನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ನುಡಿಯನ್ನ ಸನ್ನಿಧಿಯ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ.
ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರ ಕೃತೌ ವಂದೇ ಪಂಚಾಚಾರ್ಯಂ ಜಗದ್ಗುರು. ಪ್ರಥಮದಲ್ಲಿ ಆದಿ ಜಗದ್ಗುರು ಪಂಚಾಚಾರ್ಯಮಿಂದ್ರ ಧ್ಯಾನಿಸಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಯವರ ಪಾದಗಳ ಅತ್ಯಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸಿ ಮುಖ್ಯ ಅತಿಥಿಗಳೇ, ಸಕಲ ಸದ್ಭಕ್ತರೇ, ತಾಯಂದಿರೇ, ಪೂಜ್ಯರ 11ನೇ ವರ್ಷದ ಪುಣ್ಯಸ್ಮರಣೆಯ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಜಗದ್ಗುರುಗಳವರ ಒಂದು ಕೃಪಾಶೀರ್ವಾದ ನಿಮ್ಮ ನಮ್ಮೆಲ್ಲರಿಗೂ ಸದಾ ಇರಲಿ. ಜಗದಾದಿ ಜಗದ್ಗುರು ಪಂಚಾಚಾರ್ಯರು ನಿಮ್ಮೆಲ್ಲರಿಗೂ ಆಯುರ ಆರೋಗ್ಯ ಸಕಲ ಸಂಪತ್ತನ್ನು ಕಾಪಾಡರಿಸಿ ನನ್ನ ಸಂಕ್ಷಿಪ್ತವಾದ ಮಾತುಗಳು ವಿರಾಮಗೈತೇನೆ. ಓಂ ಶಾಂತಿ ಶಾಂತಿ ಶಾಂತಿ.